ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್ ಹೇಳಿ.
ಸರ್, ಒಂದು ಟಾಟಾ ಏಸ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, 2016.
ಟಾಟಾ ಏಸ್ HTನ ಗೋಲ್ಡ್ ಇದೆ?
Sir, HT.
HT ಗಾಡಿ ಇದು?
ಹ್ಞೂ.
ಮಾಡಲ್ ಎಷ್ಟು ಗಾಡಿ?
16 ಮಾಡಲು ಸರ್.
ಓನರ್ಶಿಪ್ ಎಷ್ಟೈತೆ ಗಾಡಿ?
Sir, owner second owner.
ನೀವು ಸೆಕೆಂಡ್ ಓನರ?
ಹ್ಞೂ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಗಾಡಿದು?
ಫ್ರೆಶ್ಶು ಸರ್ ಎರಡು.
ಫ್ರೆಶ್ ಆಗಿ ಮಾಡ್ಸಿದ್ದೀರಾ?
ಹ್ಞೂ.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಸರ್, ಇಲ್ಲ, ಲೋನ್ ಇಲ್ಲ.
ಲೋನ್ ಯಾವುದಿಲ್ಲ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, 1.20 ಓಡಿದೆ.
1.20 ಐತೆ.
ಹ್ಞೂ.
ಟೈರ್ ಚೆನ್ನಾಗಿದೆ ಗಾಡಿದು?
ಸರ್, ಹೊಸವು.
ಹೊಸ ಟೈರ್ ಹಾಕ್ಸಿದ್ರಾ?
ಹ್ಞೂ.
ಒಂದು 16 17 ಬರುತ್ತಲ್ಲ ಮೈಲೇಜ್ ಇದು, 17 18?
ಬರುತ್ತೆ ಸರ್, ಒಂದು 20ವರೆಗೂ ಬರುತ್ತೆ.
ಟರ್ಪಲಿನ್ ಎಲ್ಲ ಹೊಸ್ದಾಗ್ ಹಾಕ್ಸಿರೋದಾ ಇದು?
ಹ್ಞೂ ಸರ್, ಡಾರ್ಪರ್ ಹೊಸದು.
ಎಲ್ಲ ಹೊಸ್ದಾಗ್ ಹಾಕ್ಸಿದ್ದೀರಾ?
ಹ್ಞೂ.
ಒಳಗಡೆ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿಲ್ಲ, ಸಿಸ್ಟಮ್ ಅದೇ ರೀತಿ?
ಸರ್, ಇಲ್ಲ ಇಲ್ಲ.
ಸಿಸ್ಟಮ್ ಏನಿಲ್ಲ?
ಇಲ್ಲ ಇಲ್ಲ.
ಸೀಟ್ ಕವರ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಸೀಟ್ ಕವರ್ ಎಲ್ಲ ಹೊಸವು.
ಎಲ್ಲ ಚೆನ್ನಾಗೈತೆ. ಲೊಕೇಶನ್ ಎಲ್ಲಿದೆ ಗಾಡಿ ಇದು?
ಸರ್, ತುಮಕೂರಲ್ಲಿ ಐತೆ.
ತುಮಕೂರು?
ಹಾಂ.
ಲೋಕಲ್?
ಹಾಂ, ತುಮಕೂರು ಲೋಕಲ್.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಸರ್, ಇದಕ್ಕೆ 3.20 ಹೇಳ್ತೀನಿ ವ್ಯಾಪಾರ.
3.20 ಹೇಳ್ತಿದ್ದೀರಾ?
ಹ್ಞೂ.
ಲೋನ್ ಏನಾರು ಸಿಗುತ್ತಾನ ಗಾಡಿಗೆ?
ಸಿಗುತ್ತೆ ಸರ್.
ಲೋನ್ ಆಗುತ್ತೆ?
ಒಂದು 2.30ವರೆಗೂ ಲೋನ್ ಆಗುತ್ತೆ.
2.30 ಲೋನ್ ಮಾಡಿಸ್ಕೊಡ್ತೀರಾ?
ಹ್ಞೂ.
2000 ಎಷ್ಟು ಅಂದರೆ ಮಾಡಲು?
16.
2016, ಸೆಕೆಂಡ್ ಓನರಾ?
ಹ್ಞೂ ಹ್ಞೂ, ಸೆಕೆಂಡ್ ಓನರ್.
ಸೆಕೆಂಡ್ ಓನರ್ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಐತೆ, ಟೈರು ಫ್ರೆಶ್ ಐತೆ?
ಹಾಂ, ಫ್ರೆಶ್ ಐತೆ.
ಇಂಜಿನ್ ಕೆಲಸ ಏನು ಬಂದಿಲ್ಲ ಗಾಡಿದು?
ಇಲ್ಲ ಸರ್, ಇಲ್ಲ ಸರ್.
ಏನು ಬಂದಿಲ್ಲ?
ಹ್ಞೂ.
ತೊಟ್ಟಿ ಎಲ್ಲ ಚೆನ್ನಾಗೈತೆ?
ತೊಟ್ಟಿ ಎಲ್ಲ ಚೆನ್ನಾಗೈತೆ.
ತುಮಕೂರು ಲೊಕೇಶನು?
ಹಾಂ, ತುಮಕೂರು ಲೊಕೇಶನ್.
3.20 ಫೈನಲ್ ಎಷ್ಟಿಗಾಗುತ್ತೆ ಗಾಡಿ ಇದು?
ಸರ್, ಒಂದು ಡೆಡ್ಲೈನ್ 3 ಲಕ್ಷಕ್ಕೆ ಕೊಡ್ತೀನಿ ಸರ್.
ಒಂದು ಫೈನಲ್ 3 ಲಕ್ಷಕ್ಕೆ ಆಗುತ್ತೆ?
3 ಲಕ್ಷಕ್ಕೆ ಕೊಡ್ತೀನಿ.
ಒಂದು 2.30 ಲೋನೇ ಸಿಗುತ್ತೆ?
ಹ್ಞೂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ನೀವು ಹೇಳ್ದಂಗೆ 3 ಲಕ್ಷಕ್ಕೆ ಗಾಡಿ ಕೊಡಿ.
ಖಂಡಿತ.
Thank you.